ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಫಸ್ಟ್ ಆಫ್ ಆಲ್ ಎಲ್ರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಆಗಸ್ಟ್ ಹದಿನೈದು ಇಂಡಿಪೆಂಡೆನ್ಸ್ ಡೇ ಹೆಂಗೆ ಸೆಲೆಬ್ರೇಟ್ ಮಾಡಿದ್ವಿ ನಮ್ಮ ಜನನಿಯವ್ರ ಸ್ಕೂಲಲ್ಲಿ, ಅವಳು ಏನು ಕಾಸ್ಟ್ಯೂಮ್ ಹಾಕಿದ್ಲು, ಏನಾಗಿದ್ಲು, ಏನೇನಾಯಿತು ಅನ್ನೋದನ್ನು ಈ ವಿಡಿಯೋದಾಗ ನೋಡೋಣ ಬರ್ರಿ. ಅದ್ರ ಹಿಂದಿನ ದಿನ ಅಂದ್ರೆ ಆಗಸ್ಟ್ ಫೋರ್ಟೀನ್ತ್ ಆಕೆಗೆ ಕಿತ್ತೂರಾಣಿ ಚೆನ್ನಮ್ಮ ಆಗಾಕ ಒಂದು ಸ್ವಲ್ಪ ಐಟಮ್ಸ್ ಬೇಕಿದ್ವಿ ರೀ. ಬಳಿ, ಸ್ಟಿಕ್ಕರ್, ಆಮೇಲೆ ಕೈಗೆ ಹಾಕಾಕ ಮೆಹಂದಿ ಬೇಕಿತ್ತು. ಅವ್ರ ಅತ್ತಿ ಅವಳಿಗೆ ತಂದು ಕೊಟ್ಟಿದ್ರು ರೀ. ಭಾಳ ಖುಷಿ ಆಗಿದ್ಲು ನಾನು ಏನು ಹಾಕೇನಿ ಅನ್ನೋದನ್ನು.
ನಾನು ಮುಕ್ಕೊಂತೀನಿ, ಜಲ್ದಿ ಹೇಳ್ಬೇಕು ಮುಂಜಾನೆ. ಆ
ನಾಳೆ ಏನಾಗತ್ತಿ ಅದನ್ನ ಹೇಳ.
ನಾ ಕಿತ್ತೂರಾಣಿ ಚೆನ್ನಮ್ಮ ಆಗತ್ತಂದ್ರೆ.
ಕೇಳಿದ್ರೆಲ್ಲ ಅವಳ ಬಾಯಿಂದನ. ಈ ಸಾರಿ ಫ್ಯಾನ್ಸಿ ಡ್ರೆಸ್ಗೆ ಜನನಿ ಕಿತ್ತೂರಾಣಿ ಚೆನ್ನಮ್ಮ ಆಗಾಕತ್ತಾಳ್ರಿ. ಆಮೇಲೆ ಮೆಹಂದಿನೂ ಹಾಕಿಸ್ಕೊಂಡಾಳು. ಆಮೇಲೆ ಆಲ್ರೆಡಿ ತಲೆ ಸ್ನಾನ ಮಾಡಾಳ್ರಿ, ಯಾಕಂದ್ರೆ ಬೆಳಗ್ಗೆ ಬೇಗ ಹೋಗ್ಬೇಕು, ಸರಿ ಕಾಣಿಸಲ್ಲ ಅಂಥೇಳಿ ಈಗ ಅವಳಿಗೆ ತಲೆ ಸ್ನಾನ ಮಾಡಿ ಮಲಗಿಸ್ತೀವಿ. ಆಮೇಲೆ ಅವಳಿಗೆ ಬೇಕಾದಂಥ ಬ್ಯಾಂಗಲ್ಸ್, ಜುವೆಲರೀಸ್, ಆಮೇಲೆ ಸೀರೆ, ಮೆತ್ತಂದು ಸ್ಮೂತಂದು ಸೀರೆ ಬೇಕಲ್ರಿ. ಮಕ್ಕಳಿಗೆ ಸ್ವಲ್ಪ ರಫ್ ಇದ್ರೆ ನಡೆಯಂಗಿಲ್ಲ ಅಂಥೇಳಿ ಸ್ಮೂತಂದು ಸ್ಯಾರಿನ ಸೆಲೆಕ್ಟ್ ಮಾಡಿಟ್ಟೇವಿ. ಆಮೇಲೆ ಮೇಕಪ್ಪಿಗೆ ಅಂಥೇಳಿ ಫೇಸಸ್ ಕೆನಡಾ ಅವ್ರ ಪ್ರಾಡಕ್ಟ್ಸ್ನ ಯೂಸ್ ಮಾಡತ್ತೀವಿ. Good night Janu.
Good night mummy.
Good night.
Good night mummy.
ಬೆಳಗ್ಗೆ ಎದ್ದು ಅವಳು ರೆಡಿ ಮಾಡೋ ಅವಸರದಾಗ ವೀಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ರೀ, ಯಾಕಂದ್ರೆ ಟೈಮ್ ಶಾರ್ಟ್ ಇತ್ತು. ನಮ್ಮ ಮನೆ ಹತ್ರನ ಇರೋದ್ರಿಂದ ಸ್ಕೂಲ್ ಬೈ ವಾಕ್ ನಾವು ನಡ್ಕೊತನ ಹೋದ್ವಿ ರೀ. ನಾವು ಹೋಗೋ ಟೈಮಿಗೆ ಆಲ್ರೆಡಿ ಕರೆಕ್ಟ್ ಟೈಮಿಗೆ ಹೋದ್ವಿ ರೀ, ಯಾಕಂದ್ರೆ ಈಗ ತಾನೇ ಶುರುವಾಗಿತ್ತು ಫಂಕ್ಷನ್ ಅವ್ರ ಸ್ಕೂಲಲ್ಲಿ. ಅಧ್ಯಕ್ಷರೆಲ್ಲ ಫ್ಲ್ಯಾಗ್ ಹಾಸ್ಟಿಂಗ್ ಮಾಡತ್ತಾರ್ರಿ. ಈಗ ಇನ್ನೇನು ಕೆಲವು ಕ್ಷಣದಲ್ಲಿ ಫ್ಲ್ಯಾಗ್ ಹಾಸ್ಟಿಂಗ್ ಆಗ್ತೈತಿ. ನ್ಯಾಷ್ನಲ್ ಆಂಥಮ್ ಕೂಡ ಶುರುವಾಯಿತು. ನಾವು ಎಲ್ಲರೂ ಕೂಡಿ ನ್ಯಾಷ್ನಲ್ ಆಂಥಮ್ನ ಪೇರೆಂಟ್ಸ್, ಸ್ಟೂಡೆಂಟ್ಸ್, ಟೀಚರ್ಸ್ ಎಲ್ಲರೂ ಸೇರಿ ನ್ಯಾಷ್ನಲ್ ಆಂಥಮ್ನ ಹೇಳಿದ್ವಿ ರೀ. ಭಾಳ ಚಂದ ಮತ್ತು ನೀಟಾಗಿ ಡಿಸಿಪ್ಲಿನ್ಡ್ ಆಗಿ ಫ್ಲ್ಯಾಗ್ ಹಾಸ್ಟಿಂಗ್ ನಡೀತ್ರಿ. ಫ್ಲ್ಯಾಗ್ ಹಾಸ್ಟಿಂಗ್ ಆದ ನಂತರ ರೆಸ್ಪೆಕ್ಟ್ ಕೊಡೋ ಸಲುವಾಗಿ ಫ್ಲ್ಯಾಗಿಗಾಯಿತು, ಅಲ್ಲಿರೋ ಅಧ್ಯಕ್ಷರಿಗೆ ರೆಸ್ಪೆಕ್ಟ್ ಕೊಡೋ ಸಲುವಾಗಿ ಮಾರ್ಫಾಸ್ಟ್ ಮಾಡ್ತಾರೆ ರೀ ಮಕ್ಕಳು. ನೋಡ್ರಿ ಎಷ್ಟು ನೀಟಾಗಿ ಎಲ್ಲರೂ ಒಂದೇ ಸಮನೆ ಮಾರ್ಫಾಸ್ಟ್ ಮಾಡಾತಾರು. ಈ ಮಾರ್ಫಾಸ್ಟ್ ಮುಗಿದ ನಂತರ ಏನು ಸ್ಟೂಡೆಂಟ್ಸ್ ಫ್ಯಾನ್ಸಿ ಡ್ರೆಸ್ ಹಾಕ್ಕೊಂಡು ಬಂದಿರ್ತಾರಲ್ರಿ ಫ್ರೀಡಮ್ ಫೈಟರ್ಸಿಂದ, ಗಾಂಧೀಜಿ ಆಗಿರ್ಬೋದು, ಭಗತ್ ಸಿಂಗ್ ಆಗಿರ್ಬೋದು, ಸಾವಿತ್ರಿಬಾಯಿ ಫುಲೆ ಆಗಿರ್ಬೋದು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಆಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣ ಆಗಿರ್ಬೋದು, ಪ್ರತಿಯೊಂದು ಫ್ರೀಡಮ್ ಫೈಟರ್ಸ್ ಬಗ್ಗೆ ಅವರು ಇಂಟ್ರೊಡಕ್ಷನ್ ಕೊಡ್ತಾರೆ ರೀ. ಅದ್ರೊಳಗೆ ಏನೇನು ಜಾಸ್ತಿ ಮಾಡಿದ್ರು ಅಂದ್ರೆ ಸಾವಿತ್ರಿಬಾಯಿ ಫುಲೆ ಇವ್ರ ಬಗ್ಗೆ ಏನು ಹೇಳೋದು ಅಂದ್ರೆ, ಇವರು ಮೂರನೇ ಜನವರಿ ಹದಿನೆಂಟುನೂರ ಮೂವತ್ತೊಂದರಂದು ಸತಾರದೊಳಗೆ ಹುಟ್ಟಿರ್ತಾರೆ ರೀ. ಇವ್ರದ್ದು ಮರಣ ಆಗಿರೋದು ಹತ್ತು ಮಾರ್ಚ್ ಹದಿನೆಂಟುನೂರ ತೊಂಬತ್ತೇಳರ ಏಳರಲ್ಲಿ ಪುಣೆಯೊಳಗೆ ಇವ್ರದ್ದು ಮರಣ ಆಗಿತ್ತು. ಇವರು ಮೊದಲನೇ ಎಜುಕೇಷನ್ ಅಂದ್ರೆ ವುಮೆನ್ ಎಜುಕೇಷನ್ನ ಜಾರಿ ತಂದಿದ್ದರು ರೀ ಇವರು. ಆಮೇಲೆ ಕಿತ್ತೂರು ರಾಣಿ ಚೆನ್ನಮ್ಮ. ಕಿತ್ತೂರು ರಾಣಿ ಚೆನ್ನಮ್ಮ ಹದಿನಾಲ್ಕನೇ ನವೆಂಬರ್ ಹದಿನೇಳುನೂರ ಎಪ್ಪತ್ತೆಂಟರಲ್ಲಿ ಬೆಳಗಾವಿಯಲ್ಲಿ ಜನಿಸಿದರು. ಇವರು ಮರಣ ಹೊಂದಿದ್ದು ಇಪ್ಪತ್ತೊಂದು ಫೆಬ್ರವರಿ ಹದಿನೆಂಟುನೂರ ಇಪ್ಪತ್ತೊಂದರಂದು ಇಪ್ಪತ್ತೊಂಬತ್ತರಂದು ಬೈಲಹೊಂಗಲ್ನಲ್ಲಿ ಇವರು ಮರಣ ಹೊಂದಿದರು. ಇವ್ರನ್ನ ಕ್ವೀನ್ ಆಫ್ ಕಿತ್ತೂರು ಅಂತ ಕರೀತಾರೆ. ಇವರು fight against East India Company ಅಂದ್ರೆ ಬ್ರಿಟಿಷರ ವಿರುದ್ಧ ಹೋರಾಡಿ ಮೊದಲನೇ ಕಿತ್ತೂರಿಗೆ ಮೊದಲನೇ ಸ್ವತಂತ್ರವನ್ನು ತಂದುಕೊಟ್ಟಾರಿ. ಇವರ ಬಲಗೈ ಬಂಟ ಯಾರಂದ್ರೆ ರಾಯಣ್ಣ ರೀ. ರಾಯಣ್ಣ ಅಂದ್ರೆ ಯಾರಿಗೆ ತಾನೇ ಗೊತ್ತಿಲ್ಲ, ಸಂಗೊಳ್ಳಿ ರಾಯಣ್ಣ. ಇವ್ರು ಹುಟ್ಟಿದ್ದು ಹದಿನೈದು ಆಗಸ್ಟ್ ಹದಿನೇಳುನೂರ ತೊಂಬತ್ತೆಂಟು. ಇವ್ರು ತೀರ್ಕೊಂಡಿದ್ದು ಇಪ್ಪತ್ತಾರು ಜೂನ್ ಹದಿನೆಂಟುನೂರ ಮೂವತ್ತೊಂದರಲ್ಲಿ, ಅಂದ್ರೆ ಮೂವತ್ತೆರಡು ವರ್ಷ ಇರುವಾಗ ಇವರು ತೀರ್ಕೊಂಡ್ರು ರೀ. ಎಲ್ಲಂದ್ರೆ ನಂದಗಡದೊಳಗೆ. ಇವರು ಹಂಗರಿ fight against East India Company ಅಂದ್ರೆ ಬ್ರಿಟಿಷ್ ವಿರುದ್ಧ ಇವರು ಹೋರಾಡಿ ಕಿತ್ತೂರಿಗೆ ಸ್ವತಂತ್ರವನ್ನು ತಂದು ಕೊಟ್ಟರು. ಕಿತ್ತೂರು ರಾಣಿ ಚೆನ್ನಮ್ಮನ ಡೈಲಾಗ್ ಅಂತೂ ಭಾಳ ಸೆನ್ಸೇಷನಲ್ನಾಗ ಐತ್ರಿ. ಯಾಕಂದ್ರೆ ಆ ಡೈಲಾಗ್ ಹೇಳಿದ್ರೆ ಮೈಯೆಲ್ಲ ರೋಮಾಂಚನವಾಕೈತಿ. ಏನಪ್ಪ ಡೈಲಾಗ್ ನಿಮಗೆಲ್ಲ ಗೊತ್ತಿರ್ಬೋದು. ಕಪ್ಪ ಬೇಕೇ ನಿಮಗೆ ಕಪ್ಪ, ನಿಮಗೇಕೆ ಕೊಡಬೇಕು ಕಪ್ಪ, ನೀವೇನು ನಮ್ಮ ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ. ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಕೊಡುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ, ನೀವೇನು ನಮ್ಮೊಂದಿಗೆ ಉತ್ತೀರಾ ಬಿತ್ತೀರಾ, ನಾಟಿ ಹಾಯಿಸಿ ಬೆಳೆ ಬೆಳೆದಿದ್ದೀರಾ, ನಿಮಗೇಕೆ ಕೊಡಬೇಕು ಕಪ್ಪ. ಏ ಕೆಂಪು ಮೂತಿ ಮಂಗಗಳೇ, ನಮ್ಮ ದೇಶವನ್ನು ಬಿಟ್ಟು ತೊಲಗಿ ಅಂತ ಹೇಳಿ ಘೋಷಣೆ ಮಾಡಿದಂಥ ದಿಟ್ಟ ನಾರಿ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ. ಇನ್ನೊಬ್ಬ ದಿಟ್ಟ ನಾರಿ ಯಾರಂದ್ರೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಅವ್ರು ಹುಟ್ಟಿದ್ದು ಹತ್ತೊಂಬತ್ತು ನವೆಂಬರ್ ಹದಿನೆಂಟುನೂರ ಇಪ್ಪತ್ತೆಂಟು ವಾರಣಾಸಿಯಲ್ಲಿ ಹುಟ್ಟಿದ್ದು. ಇವ್ರು ತೀರ್ಕೊಂಡಿದ್ದು ಹದಿನೆಂಟು ಜನವರಿ ಹದಿನೆಂಟುನೂರ ಐವತ್ತೆಂಟು ಗ್ವಾಲಿಯರ್ನಲ್ಲಿ ಇವ್ರು ತೀರ್ಕೊಂಡ್ರು. ಇವ್ರನ್ನ ನಾವು ಲಕ್ಷ್ಮೀಬಾಯಿ ಅಂತ ಹೇಳಿ ಕರಿತೀವಿ. ಇವ್ರ ಗಂಡ ಗಂಗಾಧರ್ ರಾವ್. ಇವ್ರಿಗೊಂದು ಪಾಪು ಇತ್ತು, ಅದು ತೀರ್ಕೊಂಡ ನಂತರ ಇವರು ದಾಮೋದರ್ ರಾವ್ ಎಂಬ ಪಾಪುನ ಅಡಾಪ್ಟ್ ಮಾಡ್ಕೊತಾರೆ. ಇದರ ವಿರುದ್ಧ ಬ್ರಿಟಿಷರು ಹೋರಾಟಕ್ಕೆ ಇಳಿತಾರೆ ರೀ. ನಂತರ ಎಲ್ಲ ಮಕ್ಕಳದು ಸ್ಪೀಚ್ ಮುಗಿದ ನಂತರ ಏನು ಮಾಡ್ತಾರೆ ರೀ, ಡ್ಯಾನ್ಸ್ ಶುರು ಆಕೈತಿ. ಥೀಮ್ ಇಟ್ಕೊಂಡು ರೈತರ ಥೀಮ್, ಆಮೇಲೆ ಟೆರರಿಸ್ಟ್, ಆಮೇಲೆ ಮಿಲ್ಟ್ರಿ ಮ್ಯಾನ್ಗಳದ್ದು ರೈತರದ್ದು ಥೀಮ್ ಇಟ್ಕೊಂಡು ಡಾನ್ಸ್ ಮಾಡ್ತಾರೆ, ಭಾಳ ಚಂದ ಮಾಡ್ತಾರೆ ಡಾನ್ಸ್. ಎಲ್ಲ ಫಂಕ್ಷನ್ ಮುಗಿದ ನಂತರ ಮನೆಗೆ ಬಂದು ನಮ್ಮ ಮನೆಯಲ್ಲಿರುವ ಹಾರ್ದಿಕನಿಗೆ ಸಂಗೊಳ್ಳಿ ರಾಯಣ್ಣನ ಪಾತ್ರ ಮಾಡಿಸಿದ್ವಿ ರೀ ಅಂಥೇಳಿ. ನೋಡಿರಿ, ನಮ್ಮ ನಾದಿನಿ ಮಕ್ಕಳು ಅಂದ್ರೆ ನಮ್ಮ ಜನನಿಯವರ ಅತ್ತೆ ಮಕ್ಕಳು ಈ ರೀತಿಯಾಗಿ ರಾಯಣ್ಣ ಆಮೇಲೆ ಸ್ಪೀಚನ್ನ ತಯಾರು ಮಾಡಿ ಸ್ಪೀಚ್ ಹೇಳಿದ್ದಾಗಿರ್ಬೋದು.
ನನ್ನ ಹೆಸರು ಪ್ರಭಂಜನ್ ಸಂತೋಷ್ ಗಾಳಮ್ಮಮೋರ್. ಓಂ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಮಾನ್ಯ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಪೂಜ್ಯ ಗುರುಗಳೇ ಹಾಗೂ ನನ್ನ ಸಹಪಾಠಿಗಳೇ, ಇಂದು ನಾವೆಲ್ಲರೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನವನ್ನು ಆಚರಿಸುತ್ತೇವೆ. ಮಹಾತ್ಮ ಗಾಂಧೀಜಿ, ಅಂಬೇಡ್ಕರ್, ಕಿತ್ತೂರು ರಾಣಿ ಚೆನ್ನಮ್ಮ, ಭಗತ್ ಸಿಂಗ್, ಸಂಗೊಳ್ಳಿ ರಾಯಣ್ಣ ಇವರೆಲ್ಲರೂ ನಮ್ಮ ದೇಶಕ್ಕೆ ಪ್ರಾಣ ನೀಡಿದವರು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸವಣೂರೊಳಗೆ ಸಂಗೊಳ್ಳಿ ರಾಯಣ್ಣಂದು ರ್ಯಾಲಿ ಐತಿ, ನೋಡೋಣ ಬರ್ರಿ ಹೆಂಗೈತಿ ಅಂಥೇಳಿ. ರ್ಯಾಲಿ ಅಂತೂ ಬಹಳ ವಿಜೃಂಭಣೆಯಿಂದ ಮಾಡಾತಾರ್ರಿ. ಹಾಡು ಕೇಳಿದ್ರೆ ಯಾರಿಗೆ ತಾನೇ ಖುಷಿ ಆಗಲ್ಲ, ಎದ್ದು ಕುಣಿಯುವಷ್ಟು ಈ ಹಾಡಿಗೆ ಶಕ್ತಿ ಇರ್ತೈತಿ. ಹಾಗಾಗಿ ನಮ್ಮ ಸವಣೂರೊಳಗೆ ಭಾಳ ಮಸ್ತ್ ರ್ಯಾಲಿ ಹೊಂಟೈತಿ. ಆಮೇಲೆ ಎತ್ತುಗಳ ಮೆರವಣಿಗೆ, ರೈತನ ಸಂಕೇತವಾಗಿ ಎತ್ತುಗಳ ಮೆರವಣಿಗೆ ಐತ್ರಿ. ಭಾಳ ದೂರದಿಂದನೂ ಎತ್ತುಗಳನ್ನ ತೊಗೊಂಡು ಬಂದಾರ್ರಿ. ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಪ್ರತಿಷ್ಠಾಪನೆ ಐತಿ ಸವಣೂರೊಳಗೆ. ಭಾಳ ಚೆಂದಾಗಿ ನಡೀತ್ರಿ ಈ ಸತಿ ಇಂಡಿಪೆಂಡೆನ್ಸ್ ಡೇ. ಡೊಳ್ಳು ಕುಣಿತ ಎಲ್ಲ ಭಾಳ ಚಂದ ಆತ್ರಿ. ಈ ನಮ್ಮದು ಸವಣೂರಿನ ಇಂಡಿಪೆಂಡೆನ್ಸ್ ಡೇ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ, ಜನನೀಯ ವೇಷಭೂಷಣ ಅಂದ್ರೆ ಫ್ಯಾನ್ಸಿ ಡ್ರೆಸ್ಸಿಂದ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಅನ್ನು ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋನ ಕೊನೆವರೆಗೂ ನೋಡಿರಿ. ಈ ಸತಿ ಇಂಡಿಪೆಂಡೆನ್ಸ್ ಡೇ ಅಂತೂ ಮಸ್ತಾಯ್ತು. ಮುಂದಿನ ಸರಿ ಇಂಡಿಪೆಂಡೆನ್ಸ್ ಡೇಗೆ ಮತ್ತೆ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching this video. ನೋಡಿ, ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚು ಕೂಡ ಮೆರವಣಿಗೆ ಮಾಡಾತ್ತಾರು.